ಹಿಂಗೆ ಹೋಗನ್ರಿ ಅಜ್ಜರ?
ಹಾಂ, ಹಂಗೆ ಹೋಗ್ರಿ ಸರ. ನೋಡಿ ಹುಷಾರು ಹೋಗ್ರಿ ಸರ. ಅಲ್ಲಿ ಬಡ್ಡೆ ಕಳ್ಳೆ ಆಲಪೋಲ ಮತ್ತೆ ರೀ ಸರ, ಹುಷಾರು ಹೋಗ್ರಿ. ಹಾಂ, ಅದು ಬಡ್ಡೆ ನಾಲ್ ನೋಡಿ ಸರ. ಹ್ಞೂ ರೀ, ಹ್ಞೂ ರೀ. ಅದನ್ನ ಕಡ್ದು ಬಿಡಕ್ರಿ. ಹಿಂಗೆ ಕಲ್ತಂಗೆ ಕಡ್ದು ಬಿಡ್ತೀವಿ ರೀ. ಕಡ್ದು ಅಂಗಡಿಗೆ ಹಚ್ಚಿ ಕೊಚ್ಚಿ ಮಣ್ಣು ಹಾಕಿಬಿಟ್ರೆ ಹುಡ್ರಿಗೆ ನೆಗಡಿ, ಜ್ವರ ಮತ್ತು ಇಂಥಲ್ಲೇ ಗುಸ್ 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 ಅಂತತ್ತಲ್ಲ.
ಕೆಮ್ಮು.
ಕೆಮ್ಮು ರೀ. ಅದಕ್ಕೆ ಕುತ್ತಿಗೆ ಹಚ್ಚಿ ಒಂದಿಟ್ಟು ಪೌಡ್ರ್ ಉಳಿಸ್ಬಿಡಕ್ ಮೇಲೆ. ಅದು ಮಣ್ಣು ಪೌಡ್ರೆ. ಕಲ್ಲ ಹಿಂಗೆ ಕಡ್ದು ಬಿಟ್ರೆ ಇದು ಬರ್ತದೆ ಹಾಲಿಲ್ಲಿ. ಪಸಂದ್.
ಹ್ಞೂ ರೀ.
ಹಾಲು ಬಂದಾಗ ಅದನ್ನ ಹಚ್ಚಿ ಬಿಡಕ್ರಿ.
ಹ್ಞೂ, ಕಲ್ಕೊಳ್ಳೇನ್ರಿ.
ಕಲ್ತಾಗ.
ಅದೇನ್ರಿ ಅಜ್ಜರ?
ಈಗ ನೋಡ್ರಿ.
ಇದು ಹಾಲ ಉಪಯೋಗಕ್ಕೆ ಬರ್ತನ್ರಿ?
ಹಾಲ.
ಯಾವ ಬೇಕು ಅವು ಬಳಸ್ಬಾರ್ದನ್ರಿ, ಏನು ಈಗ ಬಳಸ್ಬೇಕಾ?
ಯಾವಾಗ ಕಳ್ಸೋರು ಕೆಮ್ಮು ನೆಗಡಿ ಆದಾಗ ಹುಡ್ರಿಗೆ ಕುಳ್ರಿ ಸರ್. ಅಂಗಾಲಿಗೆ ಹಚ್ಚಿ ಮೇಲೆ ಹಿಂಗೆ ಮಣ್ಣು ಕೊಚ್ಚಿ ಹಾಕಿ ಬಿಡರ್ರಿ. ನೆಗಡಿ ಅದು ಎಲ್ಲದಕ್ಕೂ ಅನುಕೂಲ ಆಗತ್ತೆ ರೀ ಸರ್ ಅದು.
ಹೌದಲ್ರಿ.
ಮತ್ತು ಆಡಿನ ಕಾಲು ಮುರಿದ್ರಂತೂ ಬಂದೋಬಸ್ತ್ ರೀ ಇದು.
ಹೌದಲ್ರಿ.
ಆ ದಪ್ಪನಾಗ ಅರಿಬಿ ಸುತ್ತಿ ಅದು ಕಟ್ಟಿಬಿಟ್ರೆ ಬಂದೋಬಸ್ತ್ ಆಗ ನೋಡಿ ಸರ್ ಅದು.
ಹಾಂ, ಓಟು ನೋಡ್ರಿ, ಇದು ಓಟು ಕಳ್ಳಿ ಅನ್ರಿ ಇದು.
ಏ, ಓಟು ಕಳ್ಯಾರಿ ಇದು. ಓಟು ಕಳ್ಯಾರಿ.
ಹ್ಞೂ ಹ್ಞೂ ಹ್ಞೂ
ಮುಂದ್ಕೊಂಬರ್ರಿ ಸರ್.
ಅಲ್ರಿ ಅಲ್ರಿ ಅಜ್ಜರ.
ನಾರಿಂದ ಅಂದ್ವಲ್ರಿ.
ಹಾಂ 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 ಇಡೀ ನಿಮ್ಮ ಒಟ್ಟು ಕಾಡು, ಈ ಭಾಗದ ಕಾಡ ತೋರಿಸ್ಬಿಟ್ರಿ ಅಜ್ಜರ.
ಕಾಡ ಹಾಕಿ ಬರ್ರಿ ಸರ್.
ಅಜ್ಜರ, ಯಾಕ್ರೆ ಒಳ್ ಬಂದ್ರಲ್ರಿ?
ಇದು ಹೂವು ನಾನು ತೋರ್ಸ್ಕೊಂಡ್ ಬಂದು ಮರಿ ಸರ್.
ಎಲ್ಲೈತ್ರಿ ಅದು?
ಇಲ್ಲಿ ಐತಿ ನೋಡ್ರಿ ಅದು, ಕಾಡು ಮಲ್ಲಿಗೆ ಹೂವು.
ಯಾವ್ದ್ರಿ ಇದು?
ಇಲ್ಲಿ ಐತಿ ನೋಡ್ರಿ ಇದು ಮಲ್ಲಿಗೆ ಹೂವು ಅಂತಂದು.
ಹ್ಞೂ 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 ಹ್ಞೂ
ಭಾರಿ ಉಪಯೋಗ ಬರ್ತ್ರಿ ಇದು. ಸರ್, ಇದು ಶೇಂಟಿಗಿನ ಬಲ ನೋಡಿ ಸರ್. ಘಮ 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 ಅಂತ ಇರ್ತೀರಿ ಇದು.
ಹೌದನ್ರಿ?
ಆ ಹೂವು ಹೇಳ್ಬಿಡ್ರಿ ಮುಂದೆ.
ಹಾಂ ಹಾಂ ಹಾಂ
ಮುಂಜಾನೆ ಬೆಳಗ್ಗೆ ಬಂದ್ಬಿಟ್ರ ಓ ಓ ಓ ಓ, ಇದೆಂತ ವಾಸನಪ್ಪ ಅನ್ಬೇಕ್ರಿ.
ಅಷ್ಟು ಸ್ಮೆಲ್ ಇರ್ತಲ್ರಿ?
ಸ್ಮೆಲ್ ಇರ್ತ ನೋಡ್ರಿ.
ಬಾ ಬಾ ಬಾ.
ಭಾರಿ.
ಇದಕ್ಕೆ ಏನಂತಾರೆ ಅಜ್ಜ?
ಇದು ಮಲ್ಲಿಗೆ, ಇದು ಜಾತಿಗೆ ಮಲ್ಲಿಗೆ ಅಂತಾರೆ ಇದಕ್ಕೆ.
ಕಾಡು ಮಲ್ಲಿಗೆ.
ಕಾಡು ಮಲ್ಲಿಗೆ.
ಹ್ಞೂ ಹ್ಞೂ ಹೌದಲ್ರಿ?
ಕಾಡು ಮಲ್ಲಿಗೆ ಅಂತಾರೆ ಇದಕ್ಕೆ. ಹ್ಞೂ ರೀ.
ಹ್ಞೂ ಹ್ಞೂ ನೋಡ್ರಿ ಅಜ್ಜಾರ, ಏ ಎಲ್ಲ ಹಲವಾರು ವನಸ್ಪತಿ ತೋರಿಸಿದ್ರಿ ಅಜ್ಜಾರ್ ನೀವು.
ಭಾರಿ ಒಳ್ಳೇದ್ರಿ ಅದು. ಇಲ್ಲಿ ಮುಂದೆ ದೇಬಳ್ಳಿ ನಾರ್ ಅಂತ ಸರ್. ಬರ್ರಿ, ಇಷ್ಟುದ್ದಾಗ ಎಲಿ ಅವು. ಐತ್ ಬರ್ರಿ, ಇಲ್ಲಿ ಭಾರಿ ಗಿಡ ಐತ್ರಿ ಅದ.
ನೋಡ್ರಿ ಅಜ್ಜಾರ್, ನೋಡ್ರಿ.
ಇಲ್ಲೇ ಬರ್ರಿ. ಹಾಂ, ಇಲ್ಲೇ ಐತಿ ನೋಡಿ ಸರ್.
ಎಲ್ಲೈತ್ರಿ ಅದು?
ಇಲ್ಲೇ ಐತಿ ಬರ್ರಿ ಸರ್.
ಇದು ಅನ್ರಿ ಅಜ್ಜ?
ಹಾಂ, ಇದೆ ನೋಡಿ ಸರ್. ಇದನ್ನ ಕೋದ್ ಬಿಡ್ದು ರೀ. ಕೋದ್ ಇವತ್ತಿಗೆ ಕೋದ್ರನ್ನ ಮುಳ್ಳು ತೆಗೆದ ಈ ಜೋಳ ಸಪ್ಪಿ ಕಟ್ತಿದ್ವಿ ರೀ, ಹಿಂಗೆ ಸುಲ್ಕಂದ. ಬಿಸಿಲಿಗೆ ಹಾಕ್ಬಿಟ್ರೆ ಭಾರಿ ಹಗ್ಗ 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 ಏನು ಮಾಡಿದ್ರಿ ಮುಂದೆ. ದೇಬಳ್ಳಾರ ಅಂತಾರೆ ಸರ್, ಅವಾಗ ದೇಬಳ್ಳಾರ ಮಾಡ್ತಿದ್ರಿ ಇಲ್ಲಿ. ಕೊಳೆ ಹಾಕ್ಬಿಡ್ತೀವಿ ರೀ. ಸೀಳಿ ಕೊಳೆ ಹಾಕಿ ಇದು ಮಾಡಿಬಿಡೋದು.
ಹ್ಞೂ ಹ್ಞೂ
ಇಂಥ ಎಲಿ ಹುಡುಕಾಡಿ ಕೊಯ್ಯಾರ್ರಿ ಅವಾಗ.
ಬಾ ಬಾ ಬಾ, ಹೌದಲ್ರಿ.
ಇದ್ರ ಕಂಬ ಐತವ್ರಿ ಸರ. ಈ ಐತಿ ಮನೆಗೆ ಹಾಕ್ಲಿ ಕಂಬ ಅದ ಇಲ್ಲದ ನೋಡಿ ಸರ್.
ಇದ್ರೊಳಗೆ ಕಂಬ ಹಾಕನ್ರಿ? ಹಾಂ, ಅಲ್ಲಿ ಐತಲ್ರಿ.
ನೋಡ್ರಿ ಕಂಬ.
ಹಾಂ ಹಾಂ ಅಲ್ಲಿ ಐತಲ್ರಿ.
ಹಾಂ, ಅಲ್ಲಿ ಐತಿ ನೋಡ್ರಿ.
ಹಾಂ ಹಾಂ ಎದೆದಕ್ಕೆ ಬರ್ತಾವ್ರಿ ಅವು?
ಯಾವ್ದು ಗುಡಿಸ್ಲಿಗೆ ಯಾವ ಬರ್ತಾವ್ರಿ, ಮನೆಗೆ ದಪ್ಪನ ಮನೆಗೆ ಹಾಕ್ತಿರಿ ಅವಾಗ.
ಹಾಂ ಹಾಂ
ದೇವಳಿ ಕಂಬ ಅಂತಂದು ಹೊಲ ನೀಟ್ರ ಅದು ನೋಡ್ರಿ, ಎಷ್ಟು ಹತ್ರ ಬರ್ತದೆ ನೋಡ್ರಿ ಅದು.
ಹೌದ್ರಿ ಹೌದ್ರಿ.
ಅರೆ ರೀ, ಇದು ನಾರಾಗದು ಏನ್ರಿ? ಮತ್ತೆ ನಾವು ಸೊಪ್ಪಿಗೆ ಸೀಳ್ ಬಿಡ್ತೀವಿ ಮುಳ್ಳು ಕೋದ.
ಹಾಂ ಹಾಂ
ಸೊ ಕಟ್ಟಿಬಿಟ್ರೆ ಬಂದೋಬಸ್ತ್ ರೀ ಸರ್ ಅದು.
ಹಾಂ ಹಾಂ
ಅವಾಗ ನೋಡ್ರಿ, ಬಣಿ ಒಟ್ಟಾಗ್ರಿ ತಿಲ್ಪಿಂಡಿ ಕಟ್ಟಕ ಮತ್ತೆ ಎಲ್ಲದ ಕಟ್ಟಕ ಇದೆ ನೋಡ್ರಿ ಹಾಕಿ ನಮ್ಗೆ.
ಹೌದ್ರಿ.
ಮೇನ್ವರಿ ಕಟ್ಟಾಕ, ಒಂದ್ ಕಡಿ ವರಿ ಕಟ್ಟಾಕ ಎಲ್ಲ ಇದ ಮಾಡ್ತಿದ್ರು ಅವಾಗ.
ಹ್ಞೂ ಹ್ಞೂ ಹ್ಞೂ
ಕಟ್ಟಿ ಹಿಂಗ ಮ್ಯಾಲೆ ತಿಲ್ಪಿಂಡಿ ಇರ್ತದ ನೋಡ್ರಿ, ಮ್ಯಾಕ್ ಬಣಿ ಸೂಜ್ ಕೋದಾಗಲ್ಲ ಹಿಂಗ ಆಸದ ಮ್ಯಾಲೆ ಬಿಗ್ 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 ಕಟ್ಟಿ ಬಿಡ್ತೀವಿ. ಬಂದೋಬಸ್ತ್ ಇದು ಭಾರಿ ತಾಳ್ಕಿದೆ.
ಹ್ಞೂ ಹ್ಞೂ
ಇದ್ರಷ್ಟು ಯಾವ ತಾಳ್ಕೆ ಅಲ್ಲ ಸರ್.
ಹೌದು.
ಭಾರಿ ತಾಳ್ಕಿದೆ.
ಭಾರಿ ಐತ್ ಬಿಡ್ರಿ ಅದು.
ಏ ನೋಡ್ರಿ, ಎಲ್ಲಿ ಏಟುದ್ದ ಹೇಗದ ನೋಡ್ರಿ ಸರ್, ದಬ್ಗಳ್ಳಿ ಮೇಡಮ್.
ಹಾಂ ಹಾಂ ಇದಕ್ಕೇನಂತಾರೆ ರೀ?
ದಬ್ಗಳ್ರಿ.
ಡಬ್ಗಳ್ಳಿ.
ಹಾಂ.
ಹ್ಞೂ ಹ್ಞೂ ಹ್ಞೂ. ಏ ಅನಾಹುತ ವನಸ್ಪತಿ ಗಿಡಮೂಲಿಕೆ ಆದ ಹಳ್ಳಿ ಜೀವನ ಶೈಲಿ ಎಲ್ಲ ತೋರಿಸ್ಬಿಟ್ರಿ ಅಜ್ಜರ್ ನಮ್ಗೆ.
ಇದು ಹೇಗೈತೆ ನೋಡಿ, ನೋಡಿವಲ್ಲ.
ಅದ ನೋಡಿದ್ವಲ್ರಿ ಸ್ಟಾರ್ಟಿಂಗ್ನಾಗ, ಎಲ್ಲ ಕಡೆಗೆ ಐತ್ ಬಿಡ್ರಿ, ಜಗ್ಗ ಐತಿ ಇದು ನಿಮ್ಮ.
ಐತ್ರಿ.
ಹಾಂ.
ಈಗ ಮಳೆಗಾಲ ಕಂಬ.
ಏ ಪೂರಾ ಕಾಡ್ರಿ ಇದು ಅಷ್ಟು.
ಕಂಬ ನೋಡ್ರಿ ಹೇಗೆ ಬೀಳ್ತಾವ.
ಹೌದ್ರಿ, ಕಂಬನ ಅದಾವ ಇದ್ರ, ಡಬಳಿ ಕಂಬ.
ದಬ್ಗಳ್ಳಿ ಕಂಬ ರೀ ಅವು.
ಹಾಂ ಹಾಂ
ದೇವಳ ಪೇಟೆ ಸರ್ ಅದು.
ದೇವಳಿ ಪೇಟೆ ಕಂಬನ್ರಿ ಅವು?
ಹಾಂ.
ಎಷ್ಟು ಎತ್ತರ ಅದಾವಲ್ರಿ ಅವು?
ಏ ಭಾರಿ ನೀಟ್ರಿ.
ಹಾಂ, ಡಂಬ್ ಇದ್ದಂಗನ್ರಿ ಅವು?
ಹಾಂ ರೀ, ದಮ್ ಇದ್ದಾವ್ರಿ ಅವು.
ಹಾಂ.
ಡಮ್ ಡಮ್ ಕೋಲ್ಗಳು ಬಿದ್ದು ಬೆಳಿತಲ್ರಿ. ಡಮ್ ಬೆಳಗೈತಿ.
ಡಮ್ ಬೆಳ್ದಂಗೆ ಬೆಳಿತೈತಿ ನೋಡ್ರಿ, ಆಗ್ಯಾವ ದೊಡ್ಡ ದೊಡ್ಡ ಆಗ್ಯಾವ.
ಏ ಬಲಿ ಬಲಿ ನೋಡ್ರಿ, ರೇಟ್ ಕಟ್ತದ ನೋಡ್ರಿ ಅವು.
ಅಷ್ಟು ದೊಡ್ಡ ಆದ್ಮೇಲೆ ಆ ಗಿಡ ಒಣಗಿ ಹೋಗ್ಬಿಡುತ್ತನ್ರಿ ಅದು.
ಗಡಿಯಲ್ಲಿ ಒಣಕ್ಯಂತ ಬಂದ್ಬಿಡ್ತಾರೆ ಅದು. ಅದು ಅದಕ್ಕೆ ಶಕ್ತಿ ಹೋಗ್ಬಿಡುತ್ತಲ್ಲ. ಅಲ್ಲಿ ನೋಡ್ರಿ, ಬೇರೆ ನಾನಾ ಥರ ಬೇರೆ ಯಾಗ ಮುಡಿದಿರಿ ನೋಡ್ರಿ.
ಎಷ್ಟು ಎಂಟ್ರಿಗೆ ಅಂದ ನೋಡ್ರಿ ಅದು.
ಮೂರ ನಾಲ್ಕು ಬೇರೆ ನೋಡ್ರಿ ಅವು.
ಹೌದು.
ಆ ಬೇರ್ನಾಗ ಒಂದು ಕರ್ಮತ ಐತ್ರಿ ಸರ್.
ಏನ್ರಿ ಅದು?
ಅದು ಎಡ ಕೊಳ್ಳಿಂದ್ರ ಏನು ಎಡ ಮುರುಗಿ ಏನು ಅಂತ್ರಿ ಅವಾಗ, ಅದಕ್ಕೆ ಬರ್ತೀರಿ ಸರ್ ಅದು.
ಹಾಂ ಹಾಂ ಹೌದನ್ರಿ? ಬಾಲಕ್ ಕೊಳ್ಳಿದ್ರಿ?
ಬಾಲ್ ಕೊಳ್ಳಿದ್ರೆ ಬರಲ್ಲ ಅಂತ್ರಿ, ಎಡ ಕೊಳ್ಬೇಕಂತ.
ಎರಡು ಕೊಳ್ಬೇಕು.
ಎಡ ಕೊಳ್ಳಿದ್ರೆ ಅವ್ರು ಏನಾರು ಮಾಡ್ತಿರ್ತಾರಲ್ಲ, ಅದು ನಡ್ಕೊಂಡ್ ಹೋಗ್ಬಿಡ್ ನೀನು, ಅದು ನಡಿಗಿಲ್ಲ ಅಂತ ಅವ್ರದ್ದು.
ಹೌದಲ್ರಿ?
ಹ್ಞೂ ರೀ.
ಇರ್ಲಿ ಇರ್ಲಿ, ಓಕೆ ಓಕೆ. ಏನ್ರಿ ಅದು?
ಮೇವು ಕತ್ತದ ಈಗ ನೋಡಿ ಸರ್. ಎತ್ತಿ ಕೊರದ್ ಹಾಕ್ತೀವಿ ರೀ ಮೇವು.
ಹ್ಞೂ ಹ್ಞೂ
ಹತ್ತೆ ಕೊರದ್ ಹಾಕ್ಬಿಟ್ರೆ ಎತ್ತು ದನ ಕರ್ಕೊಂಡು ತಿಂದ್ಬಿಡ್ತಾರೆ.
ಇದು ಇಳಿಗೆ.
ಇಳಿಗ್ರಿ.
ಈಗ ಮಷಿನ್ ಬಂದ್ಬಿಟ್ಟವ.
ಹಾಂ, ಈಗ ಮಿಷನ್ ಬಂದ ಬಿಡ್ರಿ. ಮಿಷನ್ ರೀ.
ಆಗಿನ ಕಾಲದ ಇಳಿಗಿದು.
ಇಳಿಗ್ರಿ, ಸಣ್ಣ ಕೊರದು ಹಾಕ್ಬಿಡ್ತಾರೆ ದನಕ್ಕೆ.
ಬರ್ರಿ.
ಮೆಕ್ಕೆಜೋಳ ಸಿಗುತ್ತೆ.
ಹ್ಞೂ, ಉಳ್ಳಾಗಡ್ಡೆ.
ಉಳ್ಳಾಗಡ್ಡಿ ನೋಡಿ ಸರ್. ನಂಗೆ ನಂಬರ 81
ಬರೀ ಖಜೂರು ಅಡ್ಡಾಡ್ತಾರೆ.
97.
ಖಜೂರು ಹೊರಗೆ.
ಬಾಯಿ ರೀ ಸರ್.
ಹ್ಞೂ ಹ್ಞೂ
ಅವಾಗಿನ ಬಾಯಿ ಅವಾಗ ಬೋರ್ ಇದ್ದು ಇದ್ರಾಗ.
ಇದ್ರಾಗ ರೀ?
ಹ್ಞೂ ರೀ. ಮ್ಯಾಗಿನ ಮೋಟ್ರ್ ಹಚ್ಚಿ ಚಾಲು ಮಾಡ್ತೀರಿ ಅವಾಗ.
ಮೇಲಕ್ಕೆ ರೀ. ಹ್ಞೂ ಹ್ಞೂ ಅಜ್ಜರ, ಇದು ಏನು ರೀ ಇದು ಅಜ್ಜರ?
ಇದು ರೀ, ಬೆಕ್ಕಿನ ತೋಡಿ ಬಿಚ್ಚ ಅಂತಾರೆ ಇದಕ್ಕೆ.
ಹ್ಞೂ ರೀ, ಇದ್ರಿ.
ಹ್ಞೂ ರೀ ಸರ್.
ಹೌದಲ್ರಿ, ಹಂಗ ಇದು ಅಂತ ಅದಕ್ಕೆ ಅಂತಾರ.
ಹಾಂ, ಅದಕ್ಕೆ ಅಂತಾರೆ ಸರ್.
ಹ್ಞೂ.
ಮೆಕ್ಕಿನ ತೋಟ ಬೀಜ ಅಂದ್ರೆ
ಇದು ಎದಕ್ಕೆ ಬರ್ತದೆ ಅಜ್ಜ?
ಅದು ಔಷಧಕ್ಕೆ ಬರ್ತಂತ ರೀ, ದನಕ ಯಾವ ಕುಂದು ಪುಂದು ಬಂದ್ರ ಕೊಳ್ಳಾಗ ಹಾಕ್ತಾರೆ ಸರ್ ಅದು.
ಹಾಂ ಹಾಂ ಓ, ಹೌದನ್ರಿ?
ಇದು ಬಾವಿ ಸರ್.
ಹ್ಞೂ, ಅವು ಇವು ಅದಾವಲ್ರಿ ಇದ್ರಾಗ ಗುಬ್ಬಿಗಳು ಕೂಡ ಏನು?
ಗುಬ್ಬಿ ಬತ್ಸ್ ರೀ.
ಬಸ್ ಜಗ್ಗಟ್ಟೆವು.
ಹಾಂ, ಜಗ್ಗಿಟ್ಟೇವ್ರಿ.
ಹ್ಞೂ ಹ್ಞೂ.
ಹಾಂ, ಅಲ್ಲಿ ನೋಡಿ ಸರ್ ಬತ್ಸ್.
ಹ್ಞೂ, ಜಗ್ಗದ ನೋಡ್ರಿ ಇದ್ರಾಗ.
ಇದು ಹೋಗ್ಬಿಡ್ರಿ.
ಇಲ್ಲ ರೀ.
ಹಲೋ, ಎತ್ತ ಹಾಂ ಗಂಗೆ ಹೇಳಿದಿಲ್ಲ. ಇದು ಹಣ್ಣು.
ಹ್ಞೂ, ಇದು ಇದು ಗಿಡ.
ಸಾಗನ್ ಗಿಡ ಅಂತಾರಲ್ರಿ.
ಹಾಂ ಹಾಂ.
ಸಾಗನ್ ಗಿಡ ರೀ.
ಸಾಗನ್ ಗಿಡನ ಹಾಕಿರನ್ರಿ?
ಹ್ಞೂ ರೀ.
ಅಬ್ಬ, ಹೌದಲ್ರಿ, ದೊಡ್ಡ ದೊಡ್ಡ ಗಿಡ ಅದಾವ.
ಸಾಗನ್ ಗಿಡ ನೋಡ್ರಿ.
ಹ್ಞೂ, ಹೌದಲ್ರಿ, ನೀವು ಭಾಳ ದೊಡ್ಡವ್ರು ಅದಿರಿ ಬಿಡ್ರಿ ಈಗ.
ಚಿಕ್ಕಂತ ನೋಡ್ರಿ ಅದಕ್ಕೆ.
ಹುಣ್ಚಿಕ್ರೆ? ಹ್ಞೂ ಹ್ಞೂ.
ಸಾರಿಗೆ ಹಾಕ್ತಾರಲ್ರಿ ಸರ್.
ಹ್ಞೂ ರೀ ಅಜ್ಜರ.
ಅದ ನೋಡ್ರಿ ಸರ್.
ಅದನ್ರಿ ಇದು?
ಅಲ್ಲೇ ಸಾರಿಗೆ ಬಾರಿ ರಿಚ್ ಕಟ್ರಿ.
ಹಾಂ ಹಾಂ, ಅಲ್ಲಿ ಅಲ್ಲಿ ಇದಾಗೈತೆ, ಅಲ್ಲಿ ಹಾಕಿದ್ರೇನ್ರಿ ಅಜ್ಜರ ಇದನ್ನ?
ಹಾಂ, ಹಾಕಿದ್ದೀರಿ.
ತಾನೇ ಬೆಳಿತೇನ್ರಿ ಅದು?
ಇಲ್ಲ, ಬೀಜ ಇಡ್ಬೇಕ್ರಿ.
ಹ್ಞೂ ಹ್ಞೂ.
ಬೀಜ ಇರ್ತೀರಿ.
ಹ್ಞೂ ಹ್ಞೂ.
ಬೀಜ ಹಾಕಿದ್ದೀವಿ.
ಬೀಜ ಇಡ್ಬೇಕನ್ರಿ. ಇದೇನೇನು ಸ್ಟೋರೇಜ್ ಕೋಣೆ ಅಂತ ಮಾಡ್ಕೊಂಡಿರೇನ್ರಿ?
ಏನು ಸರ್?
ಏನಾರ ಇಲ್ಲಿ ಕಾಳು ಕಡಿ ಒಟ್ಟಿಗೆನಕ ದಾನ ಪನ ಕಟ್ಟಕ?
ಕಾಳು. ದನ ಕಟ್ಟಕ್ ಸರ. ಈ ಬಾಕ್ಸ್ ಇಡಾಕ, ಏನಾರ ಕಾಳು ಪಳು ಹಾಕಕ.
ಹ್ಞೂ ಹ್ಞೂ.
ಮತ್ತೆ ಮಳೆ ಬಂದಾಗ ಹುಡುಗರು ಪುಡಿ ಇರಾಕ ಎಲ್ಲ.
ಹೌದು, ಬೇಕು ರೀ, ಬೇಕು ಮತ್ತೆ.
ಬೇಕಲ್ರಿ ಸರ್.
ಮಳೆ ಪಳಿ ಬಂತಪ್ಪ ಅಂದ್ರೆ ಬಂದು ಇಲ್ಲಿ ಕೂತ್ಕೊಳಕ್ ಚಾಟ್ರ ಆಗತ್ತೆ.
ಚಾಟ್ ಬೇಕಲ್ರಿ ಸರ್.
ಹ್ಞೂ ಹ್ಞೂ.
ಇಟ್ಟು ಕೋಳಿ ನಾಯಿ ಏನಾರ ಮಾಡ್ಕೊಂಡಿರ್ತವ.
ಹ್ಞೂ ರೀ.
ಮುಚ್ಚಿ ಹೋಗ್ಕು ರಾತ್ರಿ.
ಇದನ್ನೇ ನೀವ ಸ್ವಂತ ಕಟ್ಸಿರೇನು, ಏನು ಗೌರ್ಮೆಂಟ್ನಾಗ ಯಾವ್ದಾರ ಒಂದು ಸ್ಕೀಮ್ ಅನ್ನ ಕಟ್ಟಿರ?
ಇಲ್ಲ ಇಲ್ಲ, ಗೌರ್ಮೆಂಟ್ ಏನಿಲ್ಲ.
ಏನಿಲ್ಲ.
ನಮ್ಮ ಸ್ವಂತ ರೊಕ್ಕ ಅಂತ.
ಏನು ಮಾಡ್ತೀರಿ? ಹ್ಞೂ, ಓಕೆ ಅಜ್ಜರ, ಬರ್ರಿ.
ಕದ ಮುಚ್ಚಪ್ಪ ಬಸವ.
ಎರಡೆತ್ತು ಆಕಳ ಹರಗಾಕ ಬಿತ್ತಾಕ ಬೇಕಲ್ಲ.
ಏ ಬೇಕ್ರಿ.